ಹೌದು, ದ್ವಾರದಲ್ಲಿದ್ದವ ನಾನೇ.
ಹಾ ಹಾ
ಹಾಗೆ ಏನು ಮಾಡುವ, ನನ್ನ ಕೆಲಸದ ಅವಧಿ ಮುಗಿಯಿತು.
ಹಾ
ಅಂದ್ರೆ ನೀವು ಹೇಳಿದ್ರೆ ಎಂಟು ವರ್ಷ ಹೊತ್ತು ನೀವು ಕೆಲಸ ಮಾಡ್ಬೇಕು ಅಂತ.
ಹೇಳಿ.
ನನ್ನ ಕೆಲಸದ ಅವಧಿ ಮುಗಿಯಿತು.
ಕಳೆದ ವರ್ಷದ ಹಾಗೆ ಈ ವರ್ಷ ಇಲ್ಲ, ಅವಧಿ ಇಂತಿಷ್ಟು ಅಂತ ಮಾಡಿಟ್ಟಿದ್ದೇವೆ.
ಹೌದು, ಹಾ, ಅಷ್ಟರೊಳಗೆ ಪೂರೈಸ್ಬೇಕು ಅಂತ.
ಹೌದು.
ಹಾಗಂತ ಆ ಅವಧಿಗೆ ಮತ್ತೊಬ್ಬ ಕೆಲಸಕ್ಕೆ ಬರ್ಬೇಕಿತ್ತು.
ಹಾ
ನನ್ನ ಕೆಳಗಿದ್ದವ ನಮ್ಮ ಗ್ರಾಚಾರಕ್ಕೆ ಆತಿ ಉತ್ಸವ ಕೈ ಕೊಡ್ಬೇಕಾ?
ಹೌದಾ?
ಹಾ, ನನಗಂತೂ ಮನೆಗೆ ಹೋಗ ಯಾರು ಇಲ್ಲ ಅಂತ ಆಲೋಚನೆ ಮಾಡುವಾಗ ಒಳ್ಳೆ ನಮ್ಮ ಮಳ್ಳ ಬಂಗಿ ಬರ್ಮ ಇದ್ದಿದ್ದ.
ಹ್ಮ್ ಹಾ
ಹಾ, ಅವನ ನಿಲ್ಸಿ ಹೋದೆ.
ಹಾ
ಅಂದ್ರೆ ಅವನ ನಿಲ್ಸಿದ ಭಾರಿ ಅನುಕೂಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಮೊದ್ಲೇ ಅವ ಮಳ್ಳ, ಅದೇ ಬಂಗಿ ಬರ್ಮ. ಈ ಬಂಗಿ ಬರ್ಮನಿಗೆ ಮಾತಾಡ್ಲಿಕ್ಕೆ ಜನ ಬೇಕಂತಿಲ್ಲ, ಗೋಡೆ ನೋಡಿ ಆದ್ರೂ ಮಾತಾಡ್ತಾರೆ.
ಹ್ಮ್ ನೀ ಇಲ್ಲಿದ್ದವರನ್ನು ನೋಡಿ ಹೇಳುವುದೇ
ಹಾ, ಇಲ್ಲಿದ್ದವ್ರು ಒಟ್ಟು ಮಾಡ್ರಲ್ಲ.
ಅಷ್ಟು ಮಳ್ಳವರಂದ್ರೆ ಸ್ವಲ್ಪ ಆದ್ರೂ ಮಳ್ಳವಿರ್ತ.
ಅಲ್ಲಲ್ಲ, ನಮ್ಮ ಪರಿಸ್ಥಿತಿ ಈಗ ಹಾಗಂತ ಅವರು ನಿಲ್ಸಿದ್ರೆ ಅನುಕೂಲ ಆಗ್ತದೆ.
ಹಾ ಹ್ಮ್
ಇವ ಒಬ್ಬರೇ ಮಾತಾಡ್ತಿದ್ರೆ ಎಲ್ಲಾದ್ರೂ ಸೇನೆ ಬಂದ್ರೆ ಹೊರಗಿದ್ದು ಕೇಳಿಸುವುದಿಲ್ವಾ?
ಹಾ ಹಾ ಹ್ಮ್ ಹ್ಮ್
ಕೇಳಿಸ್ಕೊಂಡಾಗ ಅವ್ರು ಎನ್ಸ್ಕೊಳ್ತಾರೆ, ಹಾ, ಒಳಗೆಲ್ಲ ತುಂಬಾ ಜನ ಮಾತಾಡ್ತಾ ಇರ್ಬೇಕು, ಒಳಗೆ ಹೋದ್ರೆ ಅಪಾಯ ಉಂಟು ಅಂತ ಒಳಗೆ ಬರುವುದಿಲ್ಲ.
ಹ್ಮ್ ಸರಿ.
ಹಾಗಾಗಿ ಅನುಕೂಲ ಆಗ್ಲಿ ಅಂತ ನಾ ಮನೆಗೆ ಹೋದೆ.
ಆಮೇಲೆ
ಮನೆಗೆ ಹೋಗಿ ಹೋಗಿದ್ದೆ ಅಷ್ಟೇ, ಏನೇ ಈ ಬಂಗಿ ಬಂಗಿ ಬರ್ಮನ್ ಬೊಬ್ಬೆ ಪ್ರಾರಂಭ ಆಯ್ತು.
ಹಾ ಹ್ಮ್
ಅವ ಯಾಕೆ ಬೊಂಬೆ ಹೊಡಿತಾನಂತ ಬಂದವನೇ ಕೋಟೆ ಮೇಲೆ ಹತ್ತಿದೆ.
ಹಾ ಏನಿದೆಯೋ?
ಹಾ, ಏನೆತ್ತಿ ಕೆಳಗೆ ನೋಡ್ತೇನೆ, ನಾಲ್ಕೈದು ಜನ ಹಿಡ್ಕೊಂಡು ಅವನಿಗೆ ಹೊಡಿತಾ ಇದ್ರು.
ಹ್ಮ್ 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 ಯಾರಿಗೆ? ಬರ್ಮನೆ.
ಹಾ, ಬಂಗಿ ಬರ್ಮನಿಗೆ.
ಹಾ
ಮತ್ತೆ ಅವನು ಹೊಡಿತಿದ್ದ, ಅಲ್ಲಿ ನಾಲ್ಕು ಜನರನ್ನು ತೆಗಿಬೇಕಂತ ಕೋಟೆ ಮೇಲಿಂದ ಹಾರಿದೆ.
ಹಾ ಹ್ಮ್ ಕೋಟೆ ಮೇಲಿಂದ ನಾಲ್ಕು ಜನ ತೆಗಿಲಿಕ್ಕಾಗ
ಅವರ ಮೈ ಮೇಲೆ ಹಾರಬೇಕಂತ ಹಾರಿ ಎಂತ ಸಾಯಿ ಸುಮ್ಮನಿರ್ತೀರ? ನಾನು ಹಾರುದು ಯಾವ ಕಣ್ಣು ನೋಡಿದ್ರೇನು, ಹಾರುತ್ತಿದ್ದಾರೆ, ಅವರು ಸರಿದು ನಿಂತು ಕೆಳಗೆ ಬಿದ್ದೆ.
ಹಾ ನೀನು ಈಗ
ಅಂತ ಪೆಟ್ಟಾಗ್ಲಿಲ್ಲ, ಬಿದ್ದು ನಾನು ಬಿಡ್ಲಿಲ್ಲ.
ಸರಿ. ಹಾ
ಅಂದ್ರೆ ಹುಮ್ಮಸ್ಸರ ಪೆಟ್ಟು ನಮ್ಗೆ ಗೊತ್ತಾಗುದಿಲ್ಲ.
ಹ್ಮ್
ಆ ಎಡಗಡೆ ಇದ್ದವನು ತೆಗಿಬೇಕಂತ ಈ ಬಲಗೈ ಎತ್ತಿದೆ.
ಹ್ಮ್ ಎತ್ತಿದ್ಯಾ?
ಎತ್ತಿದ್ದ ತಡ ಈ ಬಲಗಡೆ ಇದ್ದವ ಹಿಡ್ಕೊಂಡ, ಈಚೆ ಇದ್ದವನು ತೆಗಿಬೇಕಂತ ಈ ಕೈ ಎತ್ತಿದೆ, ಈಚೆ ಇದ್ದವ ಹಿಡ್ಕೊಂಡ, ಇಬ್ರು ಹಿಡ್ಕೊಂಡು ಅನುಕೂಲ ಆಯ್ತು.
ಹ್ಮ್ ಹಾ ಆಮೇಲೆ ಹ್ಮ್ ಹ್ಮ್
ಎದುರಿದ್ದವನಿಗೆ ತುಳಿಲಿಕ್ಕಾಗ್ತದ, ಎದುರಿದ್ದವನು ಮುಸುಳುತ್ತೆ ಹೊಡಿಬೇಕಂತ ಎರಡೂ ಕಾಲೆತ್ತದೆ.
ಹ್ಮ್ ಹ್ಮ್ ಹ್ಮ್
ಎರಡು ಕಾಲು ಎತ್ತಿತ್ತಲ್ಲ, ಆ ಕಡೆ ಈ ಕಡೆ ಇಟ್ಕೊಂಡವ್ರು ಇಬ್ರು ಕೈ ಬಿಟ್ರು.
ಹಾ ಮತ್ತೆ ನೀನು ಬಿದ್ದೀಯಾ? ಆಮೇಲೆ
ಸರಿಯಾಗಿ ಹೊಡೆದ್ರು ಹೊಡೆದ್ರು ಬೇಸರ ಇಲ್ಲ ಪ್ರಭು.
ಹಾ ಹಾ
ಕೊನೆಗೆ ಆಡಿದ ಮಾತು ಬೇಸರ ಆಯ್ತು.
ಏನ್ ಹೇಳಿದ್ರು?
ಆಡಿದ ಮಾತನ್ನು
ಹೋಗು ಹೋಗು ಸೂಳೆಯರವನೇ, ಹೋಗು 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 ಚೀ ಸೂಳೆಯರವನೇ ಸೂಳೆಯರವನೇ, ಸಾಗಿದವನ ಕರೆತಾರೆಂದು ಸಾಗಿದವನ ಕರೆತಾರೆಂದು ಭೀಕರದಿಂದ ಬಡಿದಟ್ಟಿದರೆನ್ನ, ಭೀಕರದಿಂದ ಬಡಿದಟ್ಟಿದರೆನ್ನ, ಹೇ ಪರಾಕು ದೊರೆಯೇ. ಭೀಕರದಿಂದ ಬಡಿದಟ್ಟಿದರೆನ್ನ, ಹೇ ಪರಾಕು ದೊರೆಯೇ.
ನನ್ಗೆ ಒಂದೊಂದಾದ್ರೂ ಬೇಸರ ಇರ್ಲಿಲ್ಲ, ಕೊನೆಗಾಡಿ ಬಹಳ ಬೇಸರ ಆಯ್ತು ಪ್ರಭು.
ಮತ್ತೆ ಏನೇ
ಹೋಗು ಹೋಗು ಚಿ ಸೂಳೆಯದವನೇ, ಸಾಕಿದಾತವನ ಕರೆತ ಅಂತ ಹೇಳಿ ಭೀಕರದಿಂದ ನನ್ನನ್ನು ಹೊಡೆದಿಲ್ಲ.
ಆ ಧೈರ್ಯವನ್ನು ಕಳೆದುಕೊಳ್ಳಬೇಡ. ನಾನೇ ಆಳುಗಳಿಗೆ ಆಜ್ಞೆಯನ್ನು ಕೊಡು, ಪುರದ ನಾಲ್ಕು ದುರ್ಗವನ್ನು ಬಂಧಿಸುವುದಕ್ಕೆ ಹೇಳು. ಆ ಕಾಲದಲ್ಲಿ ಮಣಿಪುರದ ಸಭಾ ಪ್ರವೇಶ ಆಗಬೇಕಾಗಿದೆ. ಹೊರಡುವ
ಉತ್ತಮದ ಉತ್ತಮ ಮಾಡಿದ ಚಾವಡಿಯ ಒಂದು ಸಾವಿರ ಕಂಬದೆ ಖಂಡಿತವಾದ ಗೋಡೆಗಳ ನೋಡಿ ರಕ್ತ
ಯಾವತ್ತ ಉತ್ತಮವಾದಂತಹ ಮಣಿಪುರದ ಅರಸರ ಚಾವಡಿಯನ್ನು ಬಂದು ಸೇರಿದ್ದೇವೆ. ಸೇರಿದ ತಕ್ಷಣ ಶಿಂಗಾರದಿಂದ ಕಾಣಬೇಕಾದ ಅರಮನೆಯನ್ನು ನೋಡಿದ್ರೆ ಸುತ್ತ ಗೋಡೆ.
ಸುತ್ತಗುಡಿಯ ಮೇಲೆ ಲೋಕದಲ್ಲಿ ರಚಿಸಿದ ಪುತ್ಥಳಿ ಬೊಂಬೆಯನ್ನು ಮುದ್ದುಕೊಂಡ ಗೋಡೆ.
ಸುತ್ತ ಗೋಡೆಗಳತ್ತ ದೃಷ್ಟಿ ಹಾಯಿಸಿದ್ರೆ ವಿಶೇಷವಾದ ಸಾಧನೆ ಮಾಡಿದ ನಮ್ಮವರ ಕೆತ್ತನೆ ಎನ್ನುವುದು ಕೆತ್ತಲ್ಪಟ್ಟಿದೆ. ಆರಾಧಿಸಿ ನಮಗೆ ಕಾಣುವುದಕ್ಕೆ ಕಾರಣ ಕಂಬ ಕಂಬದೇ.
ಕಂಬ ಕಂಬದ ಕಂಬ ಕಂಬದ ಮನುಷ್ಯ ರಕ್ತ ಗಜರಾದ ಬೊಂಬಾಳದೇವಿಯ ಬಿಂಬದ
ಹಾಗಾದ್ರೆ ಈ ಅರಮನೆಯೆಲ್ಲವೂ ವಿಶೇಷವಾಗಿ ಪ್ರಜ್ವಲಿಸಬೇಕು ಅಂತಾದ್ರೆ ಕಂಬ ಕಂಬಗಳನ್ನು ಸರಿಯಾಗಿ ನೋಡಿದೆಯಾ? ಕಂಬಾಳಿಗೆ ಜೀವಿಗೆಯನ್ನು ಕಟ್ಟಿ ಉರಿಸಿದರ ಪರಿಣಾಮ ಎಲ್ಲರ ಬಿಂಬವು ಎದ್ದು ಕಾಣ್ತಾ ಇದೆ. ವಿಶೇಷವಾದ ಈ ಸಭೆಯನ್ನು ಸೇರಿದ ಮೇಲೆ ನಮ್ಮಿಬ್ಬರ ಕುರಿತು ಯೋಚನೆ ಅಲ್ಲ, ಸಭೆಯನ್ನ ದೃಷ್ಟಿಸಿದ್ರೆ
ಓರಗವನಿದ್ದ ಗಿಡರಾಯರ
ಓಹೋ,
ಮನ್ನಿಸುತ್ತ ಬಲುಗುಣಿ
ಎಲ್ಲರೂ ಅಲ್ಲಲ್ಲಿಯೇ ಕುಳಿತುಕೊಂಡು
ವಂದಿಸು ಬುದ್ಧಿಯೊಡನ್ ಇಂದೆಂದ ಅದನ.
ಸೇವಕ ಇದ್ದ ಕಣ್ಣಿನಲ್ಲಿ ಬರಬಾರದು ಎನ್ನುವ ಕಾರಣಕ್ಕಾಗಿ ಏನೋ ಒಂದು ವಿಶೇಷ ಕಾರ್ಯ ಇಲ್ಲದೆ ಸಭೆಯನ್ನು ಸೇರಿಸುವವರು ನಮ್ಮ ದೊರೆಗಳಲ್ಲ ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ ಶುದ್ಧ ಮನಸ್ಸಿನಿಂದ.